ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗಕ್ಕೆ ವಿಜಯಪುರದ ಡಾ ಬಿಆರ್ ಅಂಬೇಡ್ಕರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದ್ದ ಬೆಳಗಾವಿ ವೃತ್ತ ಮಟ್ಟದ ಅರಣ್ಯ ಕ್ರೀಡಾಕೂಟಕ್ಕೆ ನಿನ್ನೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕಾತ್ರಾಳ ಬಾಲಗಾಂವ್ ಗುರುದೇವ್ ಆಶ್ರಮದ ಶ್ರೀ ಅಮೃತಾನಂದ ಸ್ವಾಮೀಜಿ, ಬೆಳಗಾವಿ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮರಿಯಾ ಕ್ರಿಸ್ತರಾಜು, ಬೆಳಗಾವಿ ವೃತ್ತದ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಚೌಹಾಣ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಅಮೃತಾನಂದ ಸ್ವಾಮೀಜಿ, ಕ್ರೀಡೆ ಮಾನಸಿಕ ಸದೃಢತೆ ಕಾಪಾಡಿಕೊಳ್ಳಲು ಅವಶ್ಯಕವಾಗಿದೆ.
ಅವರೇನು ಹಣ
ಕ್ರಿಯಾಶೀಲತೆಯಿಂದ ಕೂಡಿರಲು ಕ್ರೀಡೆ, ಯೋಗ, ವ್ಯಾಯಾಮ ಚಟುವಟಿಕೆಗಳು ದೈನಂದಿನ ಜೀವನದ ಭಾಗವಾಗಿರಬೇಕು ಎಂದರು.
ಆಗುದಿಲ್ಲ. ಆದ್ದರಿಂದ ನೀವು ಆರೋಗ್ಯವಂತರಾಗಿರ್ಲಿಕ್ಕೆ ಈ ಆಟಗಳು ಬಹಳ ಅವಶ್ಯಕ ಅದಾವ. ಅದರಲ್ಲಿ ಸ್ಪರ್ಧಾ ಮನೋಭಾವನೆ ಬರಬೇಕು.
ದೂರದರ್ಶನದೊಂದಿಗೆ ಕ್ರೀಡಾಪಟು ಸುಮಾ ನಾಯಕ್, ಅರಣ್ಯ ಸಿಬ್ಬಂದಿಗೆ ರನ್ನಿಂಗ್, ಫುಟ್ಬಾಲ್, ವಾಲಿಬಾಲ್, ಬ್ಯಾಡ್ಮಿಂಟನ್ ಸೇರಿದಂತೆ ಹಲವು ಕ್ರೀಡಾ ಸ್ಪರ್ಧೆಗಳನ್ನು ಆಯೋಜಿಸಿದ್ದು ಸಂತಸ ತಂದಿದೆ ಎಂದು ತಿಳಿಸಿದರು.
ಶಾಟ್ಪುಟ್ಟು, ಕಬಡ್ಡಿ, ಫುಟ್ಬಾಲು, ಆಮೇಲೆ ವಾಲಿಬಾಲು. ನಾನು ಕಬಡ್ಡಿ, ಆಮೇಲೆ ಇದು ಬ್ಯಾಡ್ಮಿಟನ್.
ಮರಿಯಾ ಕ್ರಿಸ್ತುರಾಜು ಬೆಳಗಾವಿ ವಿಭಾಗದಿಂದ ನೂರ ಐವತ್ತು ಕ್ರೀಡಾಪಟುಗಳು ಆಗಮಿಸಿದ್ದಾರೆ. ಪ್ರತಿ ವರ್ಷ ಆಯೋಜಿಸುವ ಕ್ರೀಡಾಕೂಟದಲ್ಲಿ ಬೆಳಗಾವಿ ವಿಭಾಗದವರೇ ಹೆಚ್ಚಾಗಿ ಪ್ರಶಸ್ತಿ ಗೆಲ್ಲುತ್ತಾರೆ. ಈ ಬಾರಿಯೂ ಹೆಚ್ಚಿನ ಪ್ರಶಸ್ತಿ ಗೆಲ್ಲುವ ವಿಶ್ವಾಸವಿದೆ ಎಂದರು.
ಅವ್ರದ್ದು ಕಾಂಪಿಟೇಷನ್ ತುಂಬ ಟಫ್ ಇರ್ತದೆ, but we will try to do our best.